ಓಡಿನ್ ಅವರು ಅವರ ಆಸ್ಗಾರ್ಡ್ನ ಸಿಂಹಾಸನದ ಅಡಿಯಲ್ಲಿ ಒಂಬತ್ತು ರಿಯಲಂಗಳನ್ನು ಒಂದುಗೂಡಿಸಲು ಪ್ರಯತ್ನಿಸಿದರು. ಇವರ ಈ ಸಾಮ್ರಾಜ್ಯವನ್ನು ವಿಸ್ತರಿಸುವ ವಿಜಯದಲ್ಲಿ ಮುಖ್ಯ ಆಯುಧವೆಂದರೆ ಅವರ ಮೊದಲ ಸಂತತಿಯಾದಂತಹ ಸಾವಿನ ದೇವತೆ ಹೆಲಾ. ಇವರಿಬ್ಬರ ಪ್ರತಾಪಕ್ಕೆ ಸಿಲುಕಿ ಒಂದೊಂದಾಗಿ ಎಲ್ಲ ಒಂಬತ್ತು ರಿಯಲಂಗಳು ಕೂಡ ಅವರ ಅಧೀನದಲ್ಲಿದ್ದವು. ಆದರೆ ಹೆಲಳ ಹಸಿವು ಇನ್ನೂ ಜಾಸ್ತಿಯಾಯಿತು. ಅವಳು ಸಂಪೂರ್ಣ ಕಾಸ್ಮೋಸನ್ನೇ ಆಳಲು ಮುಂದಾದಳು. ಆದರೆ ಅವಳ ಈ ರಕ್ತದ ದಾಹವನ್ನು ತೀರಿಸಲಾರದೆ ಸರ್ವಪಿತರಾದಂತಹ ಓಡಿನ್ನವರು ಹೆಲಾಳನ್ನು ನರಕದಲ್ಲಿ ಬಂಧಿಸಿಟ್ಟರು.
ಅಣ್ಣ ವಾಚರಣ, ಈ ಸ್ಟೋರಿ ನಮಗೆ ಮೊದಲೇ ಗೊತ್ತಣ್ಣ.
ಈ ಕತೆ ನಿನಗೆ ತಿಳಿದಿದೆ ಎಂದು ನನಗೆ ಗೊತ್ತು ಬಾಲಕ. ಆದರೆ ಈ ಬ್ರಹ್ಮಾಂಡದಲ್ಲಿ ಹೆಲಾಳ ಅಹಂಕಾರವು ಮತ್ತೊಂದು ಕಲ್ಪನೆಯನ್ನು ಪ್ರೇರೇಪಿಸಿತು.
ಅಹಂಕಾರ, ಹೌದು, ಈ ಅಹಂಕಾರದಿಂದನೇ ನಮ್ಮ ಓಡಿನವರು ನಮ್ಮ ಥಾರ್ನ ಬುದ್ಧಿ ಕಲಿಯೋದಿಕ್ಕೆ ಅಂತ ಭೂಮಿಗೆ ಓಡಿಸಿದಿತ್ತು. ಅವರ ಸಂಪೂರ್ಣ ಶಕ್ತಿಯನ್ನ ಕಿತ್ಕೊಂಡು ಭೂಮಿಗೆ ಬಂದು ಪ್ರೀತಿಯಿಂದ ತನ್ನನ್ನ ತಾನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡು ಓಡಿನ ಮಗನಾಗಿದ್ದಂತಹ ನಮ್ಮ Thor the god of thunder ಆದ್ರು. ಆದ್ರೆ ಇವತ್ತು ನಾವು ನೋಡಿ ಕೇಳ್ತಾ ಇರುವಂತಹ ಕಥೆಯಲ್ಲಿ ನಮ್ಮ ಓಡಿನ್ ಅವರು ಹೆಲಾನ ಭೂಮಿಗೆ ಕಳಿಸ್ತಾ ಇದ್ದಾರೆ. ಸಾವಿನ ದೇವತೆಯಾದಂತಹ ನಮ್ಮ ಹೆಲಾ ಏನಾಗಿ ಬದಲಾಗ್ತಾಳೆ ಅಂತ ತಿಳ್ಕೊಳ್ಳೋದೇ ಈ what if season two episode seven ನ ಉದ್ದೇಶ ಅಥವಾ ಕಥೆ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ಈ what if season two episode seven ನ ನಮ್ಮ ವಾಚರೊಂದಿಗೆ ಶುರು ಮಾಡೋಣ.
ಟೈಮ್, ಸ್ಪೇಸ್, ರಿಯಾಲಿಟಿ ಇದು ನಮ್ಮ ರೇಖೆಯ ಮಾರ್ಗಗಳಿಗಿಂತ ದೊಡ್ಡದು. ಇದು ಕೊನೆಯೇ ಇರದ ಸಾಧ್ಯತೆಗಳ ಒಂದು ಕನ್ನಡಿ. ಒಂದೇ ಒಂದು ಆಯ್ಕೆ ಕವಲೊಡೆದು ಅನಂತ ವಾಸ್ತವ್ಯವನ್ನೇ ಬದಲಾಯಿಸಬಹುದು. ನಮಗೆ ತಿಳಿದಿರುವ ಒಂದು ಪ್ರಪಂಚದಿಂದ ಮತ್ತೊಂದು ಪ್ರಪಂಚವನ್ನು ರಚಿಸುವುದು. ನಾನು ವೀಕ್ಷಕ, ನಾನು ನಿಮ್ಮ ಗೈಡ್. ಈ ವಿಶಾಲವಾದ ಹೊಸ ವಾಸ್ತವ್ಯಗಳ ಮೂಲಕ ನನ್ನನ್ನು ಅನುಸರಿಸಿ ಮತ್ತು ಪ್ರಶ್ನೆಯನ್ನು ಆಲೋಚಿಸಿ. What if? ಮಳೆ ಬಾನಿನಿಂದ ಭೂಮಿಗೆ ಪ್ರಕೃತಿಯ ಸೊಬಗನ್ನು ತರುವ ವಿಸ್ಮಯ. ಇಂಥ ವಿಸ್ಮಯದ ಬಗ್ಗೆ ತಿಳಿದಿದ್ದ ಝುವೆನ್ವು
ಅವರ ಆ ಟೆನ್ ರಿಂಗ್ಸ್ ಅನ್ನ ಹಾಕೊಂಡು ಹೇಲಾಳ ಕ್ರೌನ್ ಬಿದ್ದಿದ್ದಂತಹ ಜಾಗಕ್ಕೆ ಬರ್ತಾನೆ ಅವರ ಸೈನಿಕರೊಂದಿಗೆ. ಆಗ ಅಲ್ಲಿಗೆ ನಮ್ಮ ಹೆಲಾ ಕೂಡ ಬರ್ತಾ ಇದ್ದಾಳೆ. ಏನ್ ಎಂಟ್ರಿ ಗುರು ಹೆಲಾದು. ಹೇಲಾನ ನೋಡಿದಂತಹ ಝೂ ವೆನ್ವು ಅವರ ಆ ಎಲ್ಲ ಸೈನಿಕರು ಕೂಡ ಹೇಲಾಳ ವಿರುದ್ಧ ಸುತ್ತುವರೆದು ನಿಂತ್ಕೋತಾರೆ. ಆದ್ರೆ ಹೆಲಾ ಮಾತ್ರ ಅವ್ರು ಯಾರಿಗೂ ಹೆದರ್ಕೊಳ್ಳೋದ ಹಾಗೆ ತುಂಬಾ ಧೈರ್ಯವಾಗಿ ನಿಂತ್ಕೊಂಡು ನನ್ನ ಕ್ರೌನ್ ಅನ್ನ ನನಗೆ ವಾಪಸ್ ಕೊಡಿ ಅಂತ ಆರ್ಡರ್ ಮಾಡ್ತಾಳೆ. ಆಗ ವೆನ್ವು ಅಲ್ಲಿಗೆ ಬಂದ್ಬಿಟ್ಟು, ಇಲ್ಲಿ ಯಾರಿಗಾದ್ರೂ ಆದೇಶ ಮಾಡುವಂತ ಅಧಿಕಾರ ಇದ್ರೆ ಅದು ನನಗ್ ಮಾತ್ರ. ಆಗ ನಮ್ಮ ಝೂ ವೆನ್ವು ಹತ್ರ ಇದ್ದಂತಹ ಆ ಟೆನ್ ರಿಂಗ್ಸ್ ನ ನೋಡ್ತಾಳೆ ನಮ್ಮ ಹೆಲಾ. ಆಗ ಅವಳಿಗೆ ರಿಯಲೈಸ್ ಆಗುತ್ತೆ ಅವಳ ತಲೆ ಮೇಲೆ ಇದ್ದಂತಹ ಅವಳ ಆ ಕ್ರೌನ್ ಇಲ್ಲ ಅಂತ. ಆಗ ಹೆಲಾನ ವಿರುದ್ಧ ನಿಂತಹ ಆ ಎಲ್ಲ ಸೈನಿಕರ ವಿರುದ್ಧ ಹೆಲಾ ತನ್ನ ನೆಕ್ರೋಸ್ವರ್ಡನ್ನು ಕೂಡ ಬಳಸೋದಕ್ಕೆ ಪ್ರಯತ್ನ ಪಡ್ತಾಳೆ.
ಆ ನೆಕ್ರೋ ಸ್ವರ್ಡ್ ಕೂಡ ಅವಳ ಹತ್ರ ಈಗಿಲ್ಲ. ಆಗ ಆ ಸೈನ್ಯದಲ್ಲಿ ಮುಂದೆ ಇದ್ದಂತಹ ಒಬ್ಬ ವ್ಯಕ್ತಿ ನಮ್ಮ ಹೇಲಾಗೆ ಹೊಡಿತಾನೆ. ಒಬ್ಬ ಸಾಮಾನ್ಯ ಸೈನಿಕನಾದಂತಹ ಒಬ್ಬ ವ್ಯಕ್ತಿ ನಮ್ಮ ಸಾವಿನ ದೇವತೆಗೆ ಹೊಡೆದಿದ್ದಕ್ಕೆ ಅವಳ ಬಾಯಿಂದ ರಕ್ತ ಬರುತ್ತೆ. ಆಗ ನಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಇಲ್ಲಿ ಹೇಲಾ ಕೂಡ ಅವಳ ಸಂಪೂರ್ಣ ಶಕ್ತಿಯನ್ನ ಕಳ್ಕೊಂಡು ನಿಶಕ್ತಳಾಗಿದ್ದಾಳೆ ಅಂತ. ಅದರಿಂದ ತುಂಬಾ ಕೋಪ ಮಾಡ್ಕೊಂಡಂತ ನಮ್ಮ ಹೇಲಾ ಆ ಕೋಪದಲ್ಲೇನೆ ಅವಳಿಗೆ ಹೊಡೆಯಕ್ಕೆ ಬಂದಿದ್ದಂಥ ಎಲ್ಲ ಸೈನಿಕರನ್ನು ಒಡೆದು ಬಿಸಾಡ್ತಾ ಇರ್ತಾಳೆ. ಅದನ್ನ ನೋಡ್ತಾ ಇದ್ದಂತಹ ನಮ್ಮ ಝೂ ವೆನ್ವು ಅವನ ಕೈಯಲ್ಲಿದ್ದಂತಹ ಆ ಟೆನ್ ರಿಂಗ್ಸ್ಗಳ ಪವರ್ ಇಂದ ನಮ್ಮ ಹೇಲಾನಿಲ್ಲಿ ಕಟ್ಟಾಕ್ತಾನೆ. ಆಗ ಹೇಲಾ, ನನ್ನ ಹತ್ರನೂ ಒಂದು ವೆಪನ್ ಇದೆ, ಅದು ನನ್ನ ಕೈ ಸಿಕ್ಕಾಗ ನಾನೇನು ಅಂತ ನಿಮಗೆ ತೋರಿಸ್ತೀನಿ ಅಂತ ಹೇಳಿದಾಗ ನಮ್ಮ ಝೂ ವೆನ್ವು ಸರಿ ತೋರಿಸ್ಬಾ ಅಂತ ನಮ್ಮ ಹೇಲಾನ ಅವಳ ಕ್ರೌನ್ ಇದ್ದಂತಹ ಆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾನೆ. ಆಗ ಹೇಲಾ ಅವಳ ಕ್ರೌನನ್ನ ಎತ್ತಿ ಅವಳ ತಲೆ ಮೇಲೆ ಇಟ್ಕೊಳ್ಳೋದಕ್ಕೆ ಹೋಗ್ತಾಳೆ. ಆದ್ರೆ ಆ ಕ್ರೌನ್ ಭೂಮಿಯಿಂದ ಒಂಚೂರು ಅಳ್ಳಾಡೋದೇ ಇಲ್ಲ. ಆಗ ನಮ್ಮ ಹೇಲಾಗೆ ಗೊತ್ತಾಗುತ್ತೆ ಇದು ನನ್ನ ತಂದೆಯ ಶಾಪ ಅಂತ. ಆದ್ರೆ ಇಲ್ಲಿ ನಮ್ಮ ಝೂ ವೆನ್ವುಗೆ ನಮ್ಮ ಹೇಲಾ ಮೇಲೆ ಕ್ರಶ್ ಆಗ್ಬಿಟ್ಟಿದೆ. ಹೇಲಾಳ ರೋಷ ಆವೇಶಗಳನ್ನ ನೋಡಿ ಝೂ ವೆನ್ವು ಇಲ್ಲಿ ಅವಳಿಗೆ ಫ್ಲಾಟ್ ಆಗ್ಬಿಟ್ಟಿದ್ದಾನೆ. ಅದಕ್ಕೆ ವೆನ್ವು ನಮ್ಮ ಹೇಲಾನ ಸಾಯಿಸಿದ ಹಾಗೆ ಅವನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಮನೆಗೆ ಕರ್ಕೊಂಡೋಗಿ ವೆನ್ವು ಮಾಡ್ಬಿಡ್ತಾನೆ, ಪ್ರಪೋಸ್ ಮಾಡ್ಬಿಡ್ತಾನೆ. ಆ ಪ್ರಪೋಸಲ್ ನ ಒಪ್ಕೊಂಡಿರೋ ಹಾಗೆ ನಾಟಕ ಮಾಡಿದಂತ ನಮ್ಮ ಹೇಲಾ ವೆನ್ವುಗೆ ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಆಗ ಅಲ್ಲಿಂದ ಹೋಗ್ಬೇಕಾದ್ರೆ ಅವಳಿಗೊಂದು ಕುದುರೆ ಸಿಗುತ್ತೆ. ಅದ್ರ ಜೊತೆ ಆ ಫೇಸ್ಲೆಸ್ ಅನಿಮಲ್ ಇದೆಯಲ್ಲ ಅದು ಕೂಡ ಸಿಗುತ್ತೆ. ಅದರ ಸಹಾಯದಿಂದ ಹೇಲಾ ಟಾಲೋಗೆ ಎಂಟ್ರಿ ಆಗ್ತಾಳೆ. ಟಾಲೋಗ್ ಬಂದಿದ ತಕ್ಷಣ ನಮ್ಮ ಶಾಂಗ್ಚಿ ಅವರಮ್ಮ ನಮ್ಮ ಹೇಲಾಗೆ ಸರಿಯಾಗಿ ಒಡೆದು ಎತ್ತಾಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ಆಸ್ಗಾರ್ಡ್ ಅಲ್ಲಿ ಇದನ್ನೆಲ್ಲ ಗಮನಿಸ್ತಾ ಇರುವಂತ ನಮ್ಮ ಐಮ್ಡಾಲ್ಗೆ ಈಗ ಹೇಲಾ ಬಗ್ಗೆ ಏನು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈಗ ಹೇಲಾ ಟಾಲೋಗೆ ಬಂದಿದ್ದಾಳಲ್ಲ, ಆದ್ರಿಂದ ಹೇಲಾ ಬಗ್ಗೆ ನಮ್ಮ ಐಮ್ಡಾಲ್ಗೆ ಇಲ್ಲಿ ಏನು ಗೊತ್ತಾಗ್ತಾ ಇಲ್ಲ. ಆ ವಿಷಯನ ಐಮ್ಡಾಲ್ ನಮ್ಮ ಓಡಿನ್ ಅವ್ರಿಗೆ ಹೇಳ್ತಾನೆ. ಹಾಗೆ ಇಲ್ಲಿ ನಮ್ಮ ಹೇಲಾಗೂ ಕೂಡ ಪ್ರಜ್ಞೆ ಬರುತ್ತೆ. ಆಗ ಟ್ಯಾಲೋನ ಮ್ಯಾಜಿಕ್ ನ ನೋಡಿದಂತಹ ನಮ್ಮ ಹೇಲಾ ಇದನ್ನ ನನಗೂ ಕಲಿಸಿ ಅಂತ ಅವರ ಆ ಮ್ಯಾಜಿಕ್ ಮತ್ತೆ ಅವರ ಆ ಕಲೆಗಳನ್ನ ಕಲಿಯೋದಿಕ್ಕೆ ಮುಂದಾಗ್ತಾಳೆ ನಮ್ಮ ಹೇಲಾ. ಈ ಕಲೆಗಳನ್ನ ಕಲ್ತ್ಕೊಂತ ಕಲ್ತ್ಕೊಂತ ನಮ್ಮ ಹೇಲಾ ಅವಳ ಆ ಅಹಂಕಾರ ಮತ್ತೆ ದುರಹಂಕಾರ ಎರಡನ್ನೂ ಕಳ್ಕೊತಾಳೆ. ಅದು ಹೇಗ್ ಕಳ್ಕೊತಾಳೆ ಗೊತ್ತಾ? ಆ ಟ್ರೈನಿಂಗ್ ಅಲ್ಲಿ ಬಟ್ಟೆ ಒಣಗಾಕ್ಬೇಕಾದ್ರೆ ನಮ್ಮ ಶಾಂಗ್ಚಿ ಅವ್ರ ತಾಯಿ ಬಂದು ನೀನು ಈ ಮಾರ್ಷಲ್ ಆರ್ಟ್ಸ್ ನ ಯಾಕೆ ಕಲಿಬೇಕು ಅನ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಹೆಲಾ ಹೇಳ್ತಾಳೆ, ಫಸ್ಟ್ ನಾನು ಆ ವೆನ್ವು ಹತ್ರ ಹೋಗಿ ಅವನ ಟೆನ್ ರಿಂಗ್ಸ್ ಗಳನ್ನ ಕಿತ್ಕೊಂಡು ಅದರಿಂದ ನನ್ನ ನಮ್ಮ ತಂದೆನ ಸೋಲಿಸಿ ಇಡೀ ಪ್ರಪಂಚನ ನನ್ನ ಹಿಡಿತದಲ್ಲಿ ಇಟ್ಕೊಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನಮ್ಮ ಶಾಂಗ್ಚಿ ಅವರ ತಾಯಿ ಇದೆಲ್ಲ ಆದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂತ ಕೇಳಿದಾಗ ನಮ್ಮ ಹೆಲಾ ತನ್ನ ಒಂದು ಹಳೆ ನೆನಪನ್ನ ನೆನಪಿಸ್ಕೊತಾಳೆ. ಆಗ ನನ್ಗೊಂದು ಥಾಟ್ ನೆನಪಾಯ್ತು. ಅದೇನಂದ್ರೆ ನೀವು ರೀಲ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡಿರ್ತೀರಾ ಅನ್ಕೊಂಡಿದ್ದೀನಿ. ಏನಂದ್ರೆ villains are not born, they are made. ನಮ್ಮ ಹೇಲಾಗೂ ಕೂಡ ಈಗ ಒಂದು ಶಾಂತಿ ಅನ್ನೋದು ಬೇಕಿದೆ, ಒಂದು ನೆಮ್ಮದಿ ಅನ್ನೋದು ಬೇಕಿದೆ. ಈ ಎಲ್ಲ ಯುದ್ಧಗಳ ಜಂಜಾಟಗಳನ್ನು ಮುಗಿಸಿ ತಾನು ತನಗಿಷ್ಟ ಬಂದಂಥ ಕೆಲಸಗಳನ್ನ ಮಾಡಬೇಕು ಅಂದ್ಕೊಂಡಿದ್ದಾಳೆ. ಅಹಂಕಾರದಿಂದ ತುಂಬಿ ತುಳುಕ್ತಾ ಇದ್ದಂಥ ಅವಳ ಉದ್ದೇಶ ಈಗ ಅಂದವಾಗಿ ಬದಲಾಗಿದೆ. ಆ ಮಾರ್ಷಲ್ ಆರ್ಟ್ಸ್ ಎಲ್ಲ ಕಲೆಗಳನ್ನು ಕಲ್ತ್ಕೊಂಡು ಹೇಲಾ ಒಂದು ದಿನ ಪ್ರಾರ್ಥನೆ ಮಾಡ್ಕೊಂಡು ಕೂತಿರ್ತಾಳೆ. ಆಗ ಓಡಿನವರು ಭೂಮಿಗೆ ಬಂದಿರೋದು ಅವಳಿಗೆ ಗೊತ್ತಾಗುತ್ತೆ. ಅದು ಕೂಡ ವೆನ್ವುನ ವಿರುದ್ಧ ಓಡಿ ನಿಂತಿದ್ದಾರೆ ಅಂತ ತಿಳ್ಕೊಂಡು ಓಡಿನ ಆಕ್ರಮಣದಿಂದ ಈ ಭೂಮಿ ಮತ್ತೆ ವೆನ್ವುನ ಕಾಪಾಡೋದಕ್ಕೋಸ್ಕರ ಹೇಲಾ ಟಾಲೋ ಇಂದ ವೆನ್ವು ಇರುವಂತಹ ಜಾಗಕ್ಕೆ ಹೊರಡ್ತಾಳೆ. ಇಲ್ಲಿ ನಮ್ಮ ವೆನ್ವು ಮತ್ತೆ ಹೇಲಾ ಇಬ್ರು ಕೂಡ ಒಟ್ಟಿಗೆನೆ ಹೋರಾಡ್ತಾ ಇದ್ದಾರೆ ನಮ್ಮ ಓಡಿನ ವಿರುದ್ಧ. ಈ ಹೋರಾಟದಲ್ಲೇ ತನ್ನ ಸಂಪೂರ್ಣ ಶಕ್ತಿಯನ್ನ ಹೇಲಾ ಪಡ್ಕೋತಾಳೆ. ಸಾವಿನ ದೇವತೆಯಾಗಿದ್ದಂತಹ ಹೇಲಾ ಜೀವದಾತೆಯಾಗಿ ಬದಲಾಗ್ತಾಳೆ. ಓಡಿನ್ ಫೋರ್ಸ್ ಅನ್ನೇ ಸೋಲ್ಸಿ ಗಾಡೆಸಸ್ ಆಫ್ ಲೈಫ್ ಆಗಿ ಬದಲಾಗ್ತಾಳೆ ನಮ್ಮ ಹೆಲಾ. ಯಾವ ಯಾವ ಯೂನಿವರ್ಸ್ಗಳನ್ನ ಅವಳು ಕಾನ್ಕರ್ ಮಾಡಬೇಕು, ನನ್ನ ಮುಷ್ಟಿಯಲ್ಲಿ ಇಟ್ಕೊಬೇಕು ಅನ್ಕೊಂಡಿದ್ಲೋ ಆ ಎಲ್ಲ ಯೂನಿವರ್ಸ್ಗಳಿಗೆ ಬರುವಂತಹ ಥ್ರೆಟ್ಗಳನ್ನ ಸ್ವತಃ ಏಲಾನ್ನೇ ಕ್ಲಿಯರ್ ಮಾಡ್ತಾ ಇದ್ದಾಳೆ. ಗುರು, ಇದು ನಮ್ಮ what if season two episode seven ನ ಒಂದು ಅದ್ಭುತವಾದಂತಹ ಪುಟ್ಟ ಕತೆ. I'm sorry, ವಿಡಿಯೋಗಳು ತುಂಬಾ ಲೇಟ್ ಆಗಿ ಬರ್ತಾ ಇದ್ದಾವೆ, ಯಾಕಂದ್ರೆ ಯೂಟ್ಯೂಬ್ ಸೆಟ್ಟಿಂಗ್ಸ್ ಅಲ್ಲಿ ನಾನು ತುಂಬಾ ತಪ್ಪುಗಳನ್ನ ಮಾಡಿದ್ದೀನಿ, ಅವನ್ನೆಲ್ಲ ಸರಿ ಮಾಡ್ಕೋತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ stay tuned with Raavan Creator. Take care, bye.